ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರೋ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನಿವತ್ತು ಬೆಣ್ಣೆ ಎಷ್ಟು ಮೃದುವಾಗಿರುವಂಥ ತಟ್ಟೆ ಇಡ್ಲಿ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ. ಸೊ ಮೊದಲಿಗೆ ನಾನು ಈ ಬೌಲಲ್ಲಿ ಒಂದೆರಡು ಬೌಲು ಇಡ್ಲಿ ರವೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನೀರು ಹಾಕಿಬಿಟ್ಟು ನೈಟೇ ನೆನೆಸಿಡ್ತಿದ್ದೀನಿ. ಸೊ ಅದಕ್ಕಿವಾಗ ನಾನು ಮಧ್ಯಾಹ್ನನೇ ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೆ. ನೋಡಿ, ಇವಾಗ ಎರಡು ಕಪ್ಪಿಗೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಒಂದು ಒಂದು ನಾಲ್ಕೈದು ಅವರ್ ನೆನೆಸ್ಬಿಟ್ಟು ಅದನ್ನು ನೈಟು ಮಿಕ್ಸಿ ಮಾಡಿಕೊಂಡು ಹೀಗೆ ಆ ಇಡ್ಲಿ ರವಕ್ಕೆ ಹಾಕ್ಕೊಳ್ಬೇಕು. ನೋಡಿ ಎಷ್ಟು ಸಣ್ಣಗೆ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ಅಂತ. ಸೊ ಇಷ್ಟು ಪೇಸ್ಟ್ ಮಾಡಿಟ್ಕೊಂಡು ಇಡ್ಲಿ ರವಕ್ಕೆ ಇದನ್ನು ಹಾಕ್ಕೊಂಡು, ಇದಕ್ಕೆ ಸೀಕ್ರೆಟ್ ರೆಸಿಪಿ ಏನಪ್ಪ ಅಂತಂದರೆ, ಇದಕ್ಕೆ ಮೇನಾಗಿ ನಾವು ಮಾಡಿಟ್ಕೊಂಡಿರುವಂತಹ ಅನ್ನನ ಸ್ವಲ್ಪ ಮಿಕ್ಸಿ ಮಾಡಿ ಹಾಕೊ ಹಾಕ್ಕೊಳ್ಬೇಕು. ಅನ್ನ ಮಿಕ್ಸಿ ಮಾಡಿ ಹಾಕ್ಕೊಂಡ್ರೆ ತುಂಬ ಸಾಫ್ಟ್, ಏನಪ್ಪ ಮಲ್ಲಿಗೆ ಅಂತ ಅಂತಾರಲ್ವ, ಆ ಮಲ್ಲಿಗೆ ಅಷ್ಟು ಮೃದುವಾಗಿ ನಾವು ಇಡ್ಲಿ ಮಾಡ್ಕೊಳ್ಬೋದು. ಸೊ ನೋಡಿ, ಇವಾಗ ಅನ್ನನ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನೈಟ್ ಪೂರ್ತಿ ಸೊ ನೈಟೆಲ್ಲ ನೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಸೋಡಾ ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸೊ ಉಪ್ಪು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಇಲ್ಲಿ ಇಡ್ಲಿ ಸೆಟ್, ತಟ್ಟೆ ಇಡ್ಲಿ ಸೆಟ್ಟೇ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಪ್ಲೇಟಲ್ಲಿ ಕೂಡ ನಾನು ಹೇಳ್ದಲ್ಲ ಆ ಥರ ಹಾಕ್ಕೊಂಡು ಮಾಡ್ಕೊಳ್ಬೋದು. ಸೊ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವ ಹದಕ್ಕೆ ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ದೋಸೆ ಇಡ್ಲಿ ಹದಕ್ಕಂತೂ ಇಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿರಬೇಕು. ನೋಡಿ, ನಾನು ತೋರಿಸ್ತಿದ್ದೀನಲ್ವ ಈ ಥರ. ನೋಡಿ, ಇವಾಗ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡ್ರೆ ನೀಟಾಗಿ ಇಡ್ಲಿ ತಾನಾಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಸೊ ಎಲ್ಲ ಪ್ಲೇಟಿಗೂ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾವು ಈಗ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಬೇಗ ಕೂಡ ಆಗುತ್ತೆ, ನಾವು ಒಂದೊಂದೇ ಮಾಡ್ಕೊಂಡು ಕುಂತ್ರೆ ಆಗಲ್ಲ. ಆ ಕಾರಣಕ್ಕೆ ಇಡ್ಲಿ ಪ್ಲೇಟಲ್ಲಿ ಮಾಡ್ತಾಯಿದ್ದರೆ ಬೇಗ ಕೂಡ ಆಗುತ್ತೆ. ಆಮೇಲೆ ತುಂಬ ಜನ ಬಂದಾಗೆ ಇದೊಂಥರ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ನೋಡಿ, ಎಲ್ಲ ಪ್ಲೇಟಿಗೂ ನಾನಿವಾಗ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನಾನು ತೆಗೆದುಕೊಂಡಿರೋದು ಏಳು ಸೆಟ್ ಇರುವಂಥ, ಏಳು ಪ್ಲೇಟ್ ಇರುವಂಥ ಇಡ್ಲಿ ಸೆಟ್ಟು. ನೋಡಿ, ಹಾಕಿಟ್ಕೊಂಡು ಇದನ್ನು ಬೇಯಿಸ್ಕೊಳ್ತಿದ್ದೀನಿ. ಒಂದು ಹೈ ಫ್ಲೇಮಲ್ಲಿ ಒಂದು ಹಾಫ್ ಆನ್ ಅವರ್ ಆದರೂ ಇಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬೇಯಿಸ್ಕೊಳ್ಬೇಕು. ನೋಡಿ, ನೀಟಾಗಿ ಬೆಂದಿದೆ. ಇವಾಗ ಒಂದು ಚಾಕು ತೊಗೊಂಡು ಇದನ್ನು ನೀಟಾಗಿ ಎಡ್ಜೆಲ್ಲ ಬಿಡಿಸ್ಕೊಂಡ್ಬಿಟ್ರೆ ನೀಟಾಗಿ ಬಿಡುತ್ತೆ. ನೀವು ಕೈಯಲ್ಲಿ ನೋಡ್ಬೋದು, ಮುಟ್ಟಿದ್ರೇ ಎಲ್ಲಿ ಹರಿದೋಗ್ಬಿಡುತ್ತೋ ಅನ್ನೋ ರೇಂಜಿಗೆ ಇಡ್ಲಿ ರೆಡಿಯಾಗಿದೆ. ನೋಡಿ, ಈ ಥರ ಇಡ್ಲಿ ರೆಡಿಯಾಗಿದೆ. ಇದು ನಾನು ಕೈಯಲ್ಲಿ ಕೂಡ ಮುಟ್ಟಿ ತೋರಿಸ್ತಿದ್ದೀನಿ. ನೋಡಿ, ಹಿಡ್ಕೊಂಡ್ರೆ ಎಲ್ಲಿ ಬಿದ್ದೋಗ್ಬಿಡುತ್ತೆ ಅನ್ನೋ ರೇಂಜಿಗೆ ಅಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದೆ. ನಾನು ಮತ್ತೆ ನಿಮಗೆ ಇನ್ನೊಂದು ಮುರಿದು ತೋರಿಸ್ತೀನಿ ಇವಾಗ. ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಇದೆ ಅಂತ. ಸೊ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ದಯವಿಟ್ಟು ಯಾರು ಹೊಸ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹಲವಾರು ರೀತಿಯಾದಂಥ ವೀಡಿಯೋಗಳನ್ನ ನಿಮಗೆ ಹಾಕಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನೋಡಿ, ಫೈನಲಿ ಈ ರೀತಿ ರೆಡಿಯಾಗಿದೆ. ಇವಾಗ ಇದಕ್ಕೆ ಇಡ್ಲಿಗೆ ಸಾಂಬಾರು ಮಾಡೋದು ಹೇಗೆ ಅಂತಲೇ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಪ್ ಬೇಳೆ ತೊಗೊಂಡು ಅದಕ್ಕೆ ಒಂದು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ತೊಳ್ಕೊಂಬಿಟ್ಟು ಸೊ ಒಂದು ಬೇಯಿಸ್ಕೊಳ್ಳೋಣ. ಸೊ ಇವಾಗ ಕೊಬ್ಬರಿ ಹಾಗೆ ಬೆಳ್ಳುಳ್ಳಿ ಕರಿಬೇವು ಮಿಕ್ಸಿ ಮಾಡಿ ಇಟ್ಕೊಳ್ತಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಗೆ ಟೊಮೆಟೊ ತೊಗೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಒಗ್ಗರಣೆ ತೊಗೊಳ್ತಿದ್ದೀನಿ. ಸೊ ನೋಡಿ, ಒಂದು ಪಾತ್ರೆಗೆ ಇವಾಗ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡು ನಂತರ ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಟೊಮೆಟೊ ಹಾಕ್ಕೊಂಡು ಒಂದು ಸ್ವ ಈ ಟೊಮೆಟೊ ಎಲ್ಲ ಮೆತ್ತಗಾಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳೋಣ. ಇದು ಬೆಂದ ನಂತರ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಯಾವುದು ಕೊಬ್ಬರಿ ಹಾಗೆ ನಾನು ಆ ವಿಡಿಯೋ ಹಾಕಿಲ್ಲ, ಬಟ್ ಮಿಕ್ಸಿ ಮಾಡೋದೆಲ್ಲ ಏನು ತೋರಿಸೋದು ಅನ್ನೋ ಕಾರಣಕ್ಕೆ ಆ ಪೇಸ್ಟನ್ನು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆ ಪೇಸ್ಟ್ ರೆಡಿ ಮಾಡಿಕೊಂಡು ನಂತರ ಪೇಸ್ಟನ್ನು ಹಾಕ್ಕೊಳ್ಬೇಕು. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ಪ್ರತಿ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ, ಯಾರು ಶೇರ್ ಮಾಡ್ತಿಲ್ಲ, ಕಮೆಂಟ್ ಮಾಡ್ತಿಲ್ಲ. ಸೊ ನೋಡಿ, ಬೇಳೆ ಆವಾಗಲೇ ಬೆಂದಿದೆ, ಅದನ್ನು ಕೂಡ ತೋರಿಸ್ಕೊಂಡು ಬಂದೆ. ತುಂಬ ಕರ್ಗೋಗ್ಬಿಟ್ಟಿದೆ. ನಾನು ಒಂದು ವಿಷಲಿಗೆಲ್ಲ ನಮ್ಮ ಬೇಳೆ ಬೆಂದುಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ಒಂದು ವಿಷಲಿಗೆ ಆಫ್ ಮಾಡೋಕ್ಕಾಗಲ್ವಲ್ಲ. ಸೊ ನೋಡಿ, ಇವಾಗ ಅದಕ್ಕೆ ಸ್ವಲ್ಪ ಮಸಾಲ ಪೌಡರ್ ಹಾಗೆ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಹಾಕೊಂಬಿಟ್ಟು ಈಗ ರುಬ್ಬಿಟ್ಟುಕೊಂಡಿರುವಂಥ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ಇದು ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅದೇ ರೀತಿಯಾಗಿದೆ. ಸೊ ನೋಡಿ, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮೇನ್ ಬೇಕಾಗಿರುತ್ತೆ ಬೆಲ್ಲ ಫ್ರೆಂಡ್. ನೀವು ಹೋಟೆಲ್ ಸ್ಟೈಲು ರುಚಿ ಬರಬೇಕು ಅಂದರೆ ನೀವು ಬೆಲ್ಲ ಹಾಕ್ಕೊಳ್ಳೇಬೇಕು. ಬೆಲ್ಲ ಹಾಕ್ಕೊಂಬಿಟ್ಟು ಅದಕ್ಕೆ ಬೆಂದಿರುವಂತಹ ಬೇಳೆ ಹಾಗೆ ಆಲೂಗಡ್ಡೆನ ಹಾಕ್ಕೊಳ್ತಿದ್ದೀನಿ. ನೋಡಿ, ಫೈನಲಿ ಯಾವ ರೀತಿ ರೆಡಿಯಾಗಿದೆ ಅಂತ. ಇದು ಬೇಳೆ ಸ್ವಲ್ಪ ಕಂಡ್ರೆ ಚೆನ್ನಾಗಿರುತ್ತೆ, ಬೇಳೆ ಎಲ್ಲ ಕರಗೋಗ್ಬಿಟ್ಟಿದೆ. ಸೊ ಫೈನಲಿ ಒಗ್ಗರಣೆ ಕೊಟ್ಟ ಮೇಲೆ ಸಾಂಬಾರು ಈ ಈ ರೀತಿ ರೆಡಿಯಾಗಿದೆ. Thank you. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.